ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಎಲ್ಲರೂ ತುಳಸಿ ಹಬ್ಬವನ್ನು, ತುಳಸಿ ವಿವಾಹವನ್ನು ಶಾಸ್ತ್ರೋಕ್ತವಾಗಿ ಪ್ರಶಸ್ತ ಮುಹೂರ್ತದಲ್ಲಿ ನಿಮ್ಮ ನಿಮ್ಮ ಒಂದು ಪದ್ಧತಿಗೆ ಅನುಸಾರವಾಗಿ ಮಾಡಿರ್ತೀರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಳಸಿ ಪೂಜೆ ಆದಮೇಲಿಂದ ವಿಸರ್ಜನೆ ಯಾವತ್ತು ಮಾಡಬೇಕು, ಯಾವಾಗ ಮಾಡಬೇಕು ಅನ್ನೋ ವಿಷಯನ ತಿಳ್ಕೊಳ್ಳೋಣ. ನಲ್ಲಿಕಾಯಿ ಆರತಿಯನ್ನು ಏನು ಮಾಡಬೇಕು, ತುಳಸಿ ಕಟ್ಟೆನಲ್ಲೇ ಪೂಜೆಯನ್ನು ಮಾಡಿದಾಗ ಅಥವಾ ಮನೆ ಒಳಗಡೆ ನಾವು ತುಳಸಿ ಕಟ್ಟೆಯನ್ನು ಅಥವಾ ತುಳಸಿ ಗಿಡವನ್ನು ಇಟ್ಟು ದೇವರ ಮನೆಯಲ್ಲಿ ಅಥವಾ ಲಿವಿಂಗ್ ರೂಮ್ ಅಥವಾ ಹಾಲ್ ಅಂತ ಹೇಳ್ತೀವಲ್ಲ, ಅಲ್ಲಿ ತುಳಸಿ ಗಿಡನ ಇಟ್ಟು ಪೂಜೆ ಮಾಡಿದಾಗ ಯಾವ ಒಂದು ಸಮಯದಲ್ಲಿ ನಾವು ಕದಲಿಸಬೇಕು, ಇಂತಹ ಒಂದು ವಿಷಯಗಳನ್ನು ತುಂಬ ಸರಳವಾಗಿ ತಿಳ್ಕೊಳ್ಳೋಣ. ತುಳಸಿ ವಿವಾಹವನ್ನು ಅಥವಾ ತುಳಸಿ ಪೂಜೆಯನ್ನು ನಾವು ತುಳಸಿ ಕಟ್ಟೆನಲ್ಲೇ ಮಾಡಿದಾಗ ವಿಸರ್ಜನೆ ಅಂತ ಏನೂ ಇರುವುದಿಲ್ಲ. ಅದೇ ಗಿಡವನ್ನು ಮನೆಯಲ್ಲಿ ದೇವರ ಮುಂದೆನೋ ಅಥವಾ ಬೇರೆ ಒಂದು ಜಾಗದಲ್ಲಿಟ್ಟು ಪೂಜೆಯನ್ನು ಮಾಡಿದರೆ ಅದನ್ನು ನಾವು ಆವತ್ತು ತೆಗಿಬಾರ್ದು. ಸಾಮಾನ್ಯವಾಗಿ ತುಳಸಿ ಕಟ್ಟೆನಲ್ಲೇ ನಾವು ಪೂಜೆ ಮಾಡಿದರೂ ಸಹ ತುಳಸಿ ಗಿಡದ ಒಳಗಡೆ ಇರುವಂತಹ ಕೃಷ್ಣನನ್ನಾಗಲಿ ಅಥವಾ ನೆಲ್ಲಿ ಕೊತ್ತನ್ನಾಗಲಿ ಮಾವಿನ ಎಲೆ ಯಾವುದನ್ನು ಸಹ ನಾವು ಪೂಜೆ ಮಾಡಿದ ದಿವಸವೇ ತೆಗೆಯೋದಿಲ್ಲ. ಶಾಸ್ತ್ರಗಳ ಪ್ರಕಾರ ಪೌರ್ಣಮಿಯವರೆಗೂ ಸಹ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಾಯಂಕಾಲ ತುಳಸಿ ಮುಂದೆ ದೀಪವನ್ನು ಹಚ್ಚಿ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆಯಿಂದ ಪೂಜೆಯನ್ನು ಮಾಡಿ ಹಣ್ಣು ಅಥವಾ ಹಾಲು ಸಕ್ಕರೆ ನೈವೇದ್ಯ ಮಾಡಿದರೆ ಸಾಕು. ಹಣ್ಣು ಅಂದ ತಕ್ಷಣ ಒಂದು ಚಿಪ್ಪ ಬಾಳೆಹಣ್ಣನ್ನು ಪೂರ್ತಿಯಾಗಿ ನೈವೇದ್ಯ ಮಾಡಬೇಕಂತ ಯಾವ ಶಾಸ್ತ್ರದಲ್ಲೂ ಹೇಳಿಲ್ಲ. ನೀವು ಮನಸ್ಫೂರ್ತಿಯಾಗಿ ದೇವರಿಗೆ ಎರಡು ಬಾಳೆಹಣ್ಣನ್ನು ಇಟ್ಟು ಪೂಜೆಯನ್ನು ಮಾಡಿದರೂ ಸಹ, ನೈವೇದ್ಯವನ್ನು ಮಾಡಿದರೂ ಸಹ ಸಾಕು. ಇನ್ನು ಬೇರೆ ವಿಶೇಷ ಪೂಜೆಗಳು ಯಾವುದು ಬೇಕಿರೋದಿಲ್ಲ, ಯಾಕಂದರೆ ನಾವು ಉತ್ಥಾನ ದ್ವಾದಶಿಯ ದಿವಸ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಿರ್ತೀವಿ. ಈ ಬಾರಿ ಪೌರ್ಣಮಿ ಶುಕ್ರವಾರದ ದಿವಸ ಬಂದಿರೋದ್ರಿಂದ ನಾವು ಅವತ್ತಿನ ದಿವಸ ಕೃಷ್ಣನ ತೆಗೆಯೋದಾಗಲಿ ಅಥವಾ ತುಳಸಿ ಗಿಡವನ್ನು ತೆಗೆದು ಬೇರೆ ಕಡೆ ಇಡೋದಾಗಲಿ ಯಾವುದನ್ನು ಮಾಡೋದಿಲ್ಲ. ಅದಕ್ಕೆ ಬದಲಾಗಿ ಪೌರ್ಣಮಿಯ ಮಾರನೇ ದಿವಸ ಶನಿವಾರದ ದಿವಸ ರಾಹುಕಾಲ, ಯಮಗಂಡ ಕಾಲ ಯಾವುದು ಇಲ್ಲದಿರುವಂತಹ ಒಂದು ಪ್ರಶಸ್ತವಾದಂತಹ ಸಮಯದಲ್ಲಿ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ತುಳಸಿಗೆ ಸರಳವಾದ ಪೂಜೆಯನ್ನು ಮಾಡಿಕೊಂಡು ಹಾಲು ಸಕ್ಕರೆಯನ್ನು ನೈವೇದ್ಯ ಮಾಡಿ ಯಥಾಸ್ಥಾನಂ ಪ್ರತಿಷ್ಠಾಪಯಾಮಿ ಅಂತ ಹೇಳಿಕೊಂಡು ನಾವು ಎಲ್ಲಿ ಪ್ರತಿನಿತ್ಯ ತುಳಸಿ ಪೂಜೆಯನ್ನು ಮಾಡ್ತಾ ಇದ್ವಿ ಅದೇ ಜಾಗಕ್ಕೆ ನಾವು ತುಳಸಿ ಗಿಡ ಗಿಡವನ್ನು ಅಥವಾ ಒಂದು ಏನು ನೀವು ತುಳಸಿ ಗಿಡ ಇಟ್ಕೊಂಡಿರ್ತೀರ ಆ ಪಾಟನ್ನು ತೊಗೊಂಡೋಗಿ ಇಡ್ಬೋದು. ಇನ್ನು ತುಳಸಿ ಕಟ್ಟೆ ಆದರೆ ಗಿಡದಲ್ಲಿರುವಂತಹ ಮಾವಿನ ಎಲೆ, ನಲ್ಲಿ ಗಿಡ, ಕೃಷ್ಣ, ಗೆಜ್ಜೆ ವಸ್ತ್ರ ಎಲ್ಲವನ್ನು ಶನಿವಾರದ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆನೇ ಒಮ್ಮೆ ಪೂಜೆ ಮಾಡಿ, ನೀವು ಇವಾಗ ಮುಂಚೆ ನಾನು ಹೇಗೆ ಹೇಳಿದೆ ಅದೇ ರೀತಿಯೇ ತುಳಸಿ ಕಟ್ಟೆಗೂ ಸಹ ಪೂಜೆಯನ್ನು ಮಾಡಿ ಎಲ್ಲವನ್ನು ತೆಗಿಬೋದು. ನೀವೇನಾದರೂ ಅಂಗಳದಲ್ಲಿ ಇಟ್ಟು ತುಳಸಿ ಪೂಜೆ ಮಾಡ್ತಾ ಇದ್ದರೆ, ಜೊತೆಗೆ ವರಮಹಾಲಕ್ಷ್ಮಿಗೆ ಅಲಂಕಾರ ಮಾಡೋ ಹಾಗೆ ಸಾಕಷ್ಟು ಜನರ ಮನೆಯಲ್ಲಿ ತುಳಸಿ ಕಟ್ಟೆ ಅಥವಾ ತುಳಸಿ ಗಿಡಕ್ಕೂ ಸಹ ಅಲಂಕಾರವನ್ನು ಮಾಡಿ ಪೂಜೆ ಮಾಡೋದುಂಟು. ಅಂತಹದ್ದು ಅಲಂಕಾರ ಆಭರಣಗಳನ್ನೇನಾದರೂ ನೀವು ಹಾಕಿದರೆ ಆಚೆ ಕಡೆ ಇಟ್ಟಾಗ ಖಂಡಿತವಾಗ್ಲೂ ಅದನ್ನೆಲ್ಲ ನೀವು ತೆಕ್ಕೊಳ್ಬೋದು. ಆದರೆ ಅದರಲ್ಲಿರುವಂತಹ ಒಂದು ಚಿಕ್ಕ ಕೃಷ್ಣನನ್ನು ಹಾಗೆ ಬಿಡಿ, ಕೃಷ್ಣನನ್ನು ತೆಗಿಬೇಡಿ. ಉಳಿದಂತಹ ಎಲ್ಲ ಮಾವಿನ ಎಲೆ, ನೆಲ್ಲಿ ತೊಕ್ಕಿರ್ಬೋದು, ಗೆಜ್ಜೆ ವಸ್ತ್ರ ಯಾವುದನ್ನು ಸಹ ಕದಲಿಸಬಾರ್ದು, ಎಲ್ಲವೂ ಸಹ ಹಾಗೇ ಇರಬೇಕು. ಕೇವಲ ನೀವು ಅಲಂಕಾರದ ಆಭರಣಗಳನ್ನು ಹಾಕಿದರೆ ಮಾತ್ರ ಅದನ್ನು ತಗೊಳ್ಬೋದು. ಯಾವ ರೀತಿಯಾಗಿ ನಾವು ಪ್ರಶಸ್ತ ಮುಹೂರ್ತದಲ್ಲಿ ಪೂಜೆ ಮಾಡಿರ್ತೀವೋ ಅದೇ ರೀತಿ ಒಂದು ಒಳ್ಳೆಯ ಗಳಿಗೆಯಲ್ಲಿ ನಾವು ಪೂಜೆ ವಿಸರ್ಜನೆಯನ್ನು ಮಾಡಿದಾಗ ಮಾತ್ರ ನಮಗೆ ಯಾವುದೇ ಒಂದು ಪೂಜೆ ಆಗಿರಲಿ ಅದ್ರ ಪೂಜೆಯ ಪೂರ್ಣ ಫಲ ಸಿಗುತ್ತೆ. ಹಾಗಾಗಿ ಅದನ್ನು ಒಂದು ಪ್ರಶಸ್ತವಾದಂತಹ ಸಮಯದಲ್ಲಿ ನಾವು ತೆಗಿಬೇಕಾಗತ್ತೆ. ನೀವೇನಾದರೂ ಹಬ್ಬದ ಮಾರನೇ ದಿವಸನೇ ಪ್ರಯಾಣ ಮಾಡ್ತಾಯಿದ್ರೆ ಅಥವಾ ನಿಮಗೆ ಮನೆ ಒಳಗಡೆ ಅವತ್ತೇ ತೆಗಿಬೇಕಾದಂತಹ ಪರಿಸ್ಥಿತಿ ಇದ್ದರೆ ನೀವು ಪೂಜೆ ಮಾಡಿದಂತಹ ದಿನವೇ ತೆಗಿಬೇಡಿ. ಅದಕ್ಕೆ ಬದಲಾಗಿ ಮಾರನೇ ದಿವಸ ಗುರುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿ ರಾಹುಕಾಲ ಇಲ್ಲದಂತಹ ಒಂದು ಸಮಯದಲ್ಲಿ ತೆಗೆದು ಆಚೆ ಕಡೆ ಇಡ್ಬೋದು. ಆದರೆ ಅದರಲ್ಲಿರುವಂತಹ ನಲ್ಲಿ ಕೊತ್ತು, ಮಾವಿನ ಎಲೆ, ಗೆಜ್ಜು ವಸ್ತ್ರ ಯಾವುದನ್ನು ಸಹ ತೆಗಿಬಾರ್ದು. ಏನಕ್ಕೆ ಅಂದರೆ ಪೌರ್ಣಮಿವರೆಗೂ ಸಹ ಸಾಕಷ್ಟು ಜನರು ಈ ಒಂದು ತುಳಸಿ ವಿವಾಹವನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಐದು ದಿನಗಳ ಕಾಲ ಅಂದರೆ ಪೌರ್ಣಮಿಯವರೆಗೂ ಸಹ ನಾವು ಗಿಡದಲ್ಲಿ ನೆಲ್ಲಿ ಗಿಡವನ್ನಾಗಿರ್ಬೋದು ಅಥವಾ ಕೃಷ್ಣನನ್ನಾಗಿರ್ಬೋದು, ಹಾಗೆ ಮಾವಿನ ಎಲೆ, ಗೆಜ್ಜೆ ವಸ್ತ್ರ ಯಾವುದನ್ನು ಸಹ. ಇನ್ನು ಆರತಿ ಮಾಡಿದಂತಹ ನಲ್ಲಿಕಾಯಿನ ಏನು ಮಾಡೋದು, ದೀಪವನ್ನು ಹಚ್ಚಿದಂತಹ ನಲ್ಲಿಕಾಯಿನ ಏನು ಮಾಡೋದು, ಅದನ್ನು ನಾವು ಹರಿಯುವ ನದಿಗೋ ಅಲ್ಲ ಬಾವಿ ಇದ್ದರೆ ಬಾವಿಗೆ, ಹಳ್ಳಿಗಳ ಕಡೆ ಆದರೆ ಬಾವಿ ಇರುತ್ತೆ, ಹಾಗೆ ನದಿ ಇರುತ್ತೆ, ಕೆರೆ ಇರುತ್ತೆ, ಇಂತಹ ನೀರಿಗೆ ನಾವು ಅದನ್ನು ಹಾಕಬಹುದು. ಅದರಿಂದ ನೀರು ಶುದ್ಧಿ ಆಗುತ್ತೆ ವಿನಃ ನೀರಿಗೆ ಯಾವುದೇ ರೀತಿ ಕಲುಷಿತ ಆಗೋದಿಲ್ಲ. ಆ ರೀತಿಯಾದಂತಹ ಒಂದು ಆಪ್ಷನ್ನೇ ನಮಗೆ ಇಲ್ಲ ಅಂತ ಅನ್ನೋ ಹೇಳೋರು ಎಲ್ಲವನ್ನ ನೀವು ಗಿಡದ ಸಂದಿಗೆ ಹಾಕ್ಬೋದು. ಮಾವಿನ ಎಲೆ ಇರ್ಬೋದು ಅಥವಾ ನೀವು ನೆಲ್ಲಿ ಗಿಡ ಇರ್ಬೋದು, ನೆಲ್ಲಿಕಾಯಿ ಇರ್ಬೋದು, ತೆಂಗಿನ ಮರದ ಬುಡಕ್ಕೆ ಹಾಕಿದ್ರಂತೂ ಮತ್ತೆ ಭೂಮಿಗೆ ಸೇರೋದ್ರಿಂದ ನಮಗೆ ಯಾವುದೇ ರೀತಿಯಾದಂತಹ ದೋಷಗಳು ಬರೋದಿಲ್ಲ. ಇನ್ನು ತುಳಸಿ ಗಿಡಕ್ಕೆ ನಾವು ಧರಿಸಿದಂತಹ ಗೆಜ್ಜೆ ವಸ್ತ್ರವನ್ನು ಒಂದು ಅಥವಾ ಎರಡು ಗೆಜ್ಜೆಯನ್ನು ತಗೊಂಡು ನಾವು ನಮ್ಮ ಸರಕ್ಕೆ ಅಥವಾ ಮಾಂಗಲ್ಯ ಸರಕ್ಕಿರ್ಬೋದು ಈ ಥರ ಕಟ್ಕೊಳ್ಳೋದ್ರಿಂದ ನಮಗೆ ಆಯಸ್ಸು, ಆರೋಗ್ಯ ವೃದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಇನ್ನು ಹೆಣ್ಣು ಮಕ್ಕಳು ಒಂದು ತಿಂಗಳ ಮೈಲಿಗೆ ಸಮಯದಲ್ಲಿ ಅದನ್ನು ನೀವು ತೆಗೆದು ಹಾಕ್ಬೋದು. ಇವತ್ತಿನ ತುಳಸಿ ವಿಸರ್ಜನೆಯ ಒಂದು ವಿಷಯ ನಿಮ್ಮೆಲ್ಲರಿಗೂ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಷಯ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.